ಆನಂದ ರೂಪಿಣಿ ಸರಸ್ವತಿ, ವಾಗ್ದೇವಿ ಜನನಿ ವಿದ್ಯಾಪ್ರದಾಯಿನಿ. ಆನಂದ ರೂಪಿಣಿ ಸರಸ್ವತಿ, ಗಾನ ವಿನೋದಿನಿ ವೀಣಾಪಾಣಿ, ಗಾನ ವಿನೋದಿನಿ ವೀಣಾಪಾಣಿ, ವೇದಘೋಷಿಣಿ ಬ್ರಹ್ಮಣ ರಾಣಿ, ವೇದಘೋಷಿಣಿ ಬ್ರಹ್ಮಣ ರಾಣಿ, ವಾಗ್ದೇವಿ ಜನನಿ ವಿದ್ಯಾಪ್ರದಾಯಿನಿ, ಆನಂದ ರೂಪಿಣಿ ಸರಸ್ವತಿ. ಸತ್ಯ ಧರ್ಮ ಶಾಂತಿ ಪ್ರೇಮ ಪ್ರದಾಯಿನಿ, ಸತ್ಯ ಧರ್ಮ ಶಾಂತಿ ಪ್ರೇಮ ಪ್ರದಾಯಿನಿ, ಭಕ್ತ ಪೋಷಿಣಿ ಜಗಜ್ಜನನಿ, ಭಕ್ತ ಪೋಷಿಣಿ ಜಗಜ್ಜನನಿ, ವಾಗ್ದೇವಿ ಜನನಿ ವಿದ್ಯಾಪ್ರದಾಯಿನಿ, ಆನಂದ ರೂಪಿಣಿ ಸರಸ್ವತಿ, ಸರಸ್ವತಿ, ಸರಸ್ವತಿ. ನಮೋ ದೇವಿ ನಮೋ ತಾಯಿ ಕನ್ನಡ ಭುವನೇಶ್ವರಿ, ನಮೋ ದೇವಿ ನಮೋ ತಾಯಿ ಕನ್ನಡ ಭುವನೇಶ್ವರಿ. ನಮ್ಮ ಭಾಗ್ಯಗಳನ್ನು ಬೆಳೆಸಿ ಸಲಹು ರಾಜೇಶ್ವರಿ, ನಮ್ಮ ಭಾಗ್ಯಗಳನ್ನು ಬೆಳೆಸಿ ಸಲಹು ರಾಜೇಶ್ವರಿ. ನಮೋ ದೇವಿ ನಮೋ ತಾಯಿ ಕನ್ನಡ ಭುವನೇಶ್ವರಿ. ತುಂಗ್ ತುಂಗಭದ್ರೆ ಕಾವೇರಿಯ ಅಮೃತಧಾರೆ ಹರಿಸಿ, ತುಂಗಭದ್ರೆ ಕಾವೇರಿಯ ಅಮೃತಧಾರೆ ಹರಿಸಿ, ಜೋಗ ಗಗನ ಚುಕ್ಕಿಗಳಲ್ಲಿ ಧರಣಿಯ ಗಣಿಧರಿಸಿ, ಜೋಗ ಗಗನ ಚುಕ್ಕಿಗಳಲ್ಲಿ ಧರಣಿಯ ಗಂಧರಿಸಿ, ಶ್ರೀಗಂಧದ ವನಗಳಿಂದ ಪರಿಮಳಗಳಾರಿಸಿ, ಶ್ರೀಗಂಧದ ವನಗಳಿಂದ ಪರಿಮಳಗಳಾರಿಸಿ, ಸಲಹು ನೀ ಮಕ್ಕಳನ್ನು ಪ್ರೀತಿಯಿಂದ ಹರಿಸಿ, ಸಲಹು ನೀ ಮಕ್ಕಳನ್ನು ಪ್ರೀತಿಯಿಂದ ಹರಿಸಿ. ನಮೋ ದೇವಿ ನಮೋ ತಾಯಿ ಕನ್ನಡ ಭುವನೇಶ್ವರಿ, ಕನ್ನಡ ಭುವನೇಶ್ವರಿ, ಕನ್ನಡ ಭುವನೇಶ್ವರಿ.
ಈ ದಿನವನ್ನು ಕರ್ನಾಟಕ ರಾಜ್ಯ ರಚನೆ ದಿನ ಅಥವಾ ಕರ್ನಾಟಕ ದಿನ ಎಂದು ಕರೆಯಲಾಗುತ್ತದೆ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ದಕ್ಷಿಣ ಭಾರತದ ಎಲ್ಲ ಕನ್ನಡ ಭಾಷೆ ಮಾತನಾಡುವ ಪ್ರದೇಶಗಳನ್ನು ವಿಲೀನಗೊಳಿಸಿ ಮೈಸೂರು ರಾಜ್ಯವನ್ನು ರಚಿ ರಚಿಸಲಾಯಿತು. ಆದರೆ ಕರ್ನಾಟಕ ಹೆಸರು ಬಂದದ್ದು ಹೇಗೆ ಎಂದು ನೋಡುವುದಾದರೆ, ಕರ್ನಾಟಕ ಪದದ ಮೂಲ ಸಂಸ್ಕೃತ ಭಾಷೆ. ಸಂಸ್ಕೃತದ ಕನ್ನಡ ಎಂಬ ಪದದಿಂದ ಕರ್ನಾಟಕ ಹುಟ್ಟಿದೆ. ಕರ್ನಾಟಕರ ಕನ್ನಡಿಗರ ನಾಡು, ಕನ್ ಕನ್ನಡ ನಾಡು ಎಂಬುದು ಇದರ ಅರ್ಥ. ಆದರೆ ಕರ್ನಾಟಕ ಎಂಬ ಪದದ ಹುಟ್ಟು ಅಥವಾ ಅರ್ಥದ ಬಗ್ಗೆ ಹಲವು ಅಭಿಪ್ರಾಯಗಳಿವೆ. ಕರು ಪ್ಲಸ್ ನಾಡು, ಕರುನಾಡು ಎಂಬ ಪದವು ಕರ್ನಾಟಕವಾಯಿತು ಎನ್ನಲಾಗುತ್ತದೆ. ಕರು ಎಂದರೆ ಕಪ್ಪು, ಇದರ ಅರ್ಥ ಕಪ್ಪು ಮಣ್ಣಿನ ನಾಡು ಎಂದ ಎಂದು ಹೇಳಲಾಗುತ್ತದೆ. ಆಲೂರು ವೆಂಕಟರಾವ್ರವರು ಸಾವಿರದ ಒಂಬೈನೂರ ಐದರಲ್ಲಿ ಕರ್ನಾಟಕ ಏಕೀಕರಣದ ಚಳುವಳಿಯನ್ನು ಆರಂಭಿಸಿದರು. ಇವರೇ ಮೊದ ಇವರೇ ಕರ್ನಾಟಕದ ಏಕೀಕರಣದ ಕನಸು ಕಂಡ ಮೊದಲ ವ್ಯಕ್ತಿ. ಅವರಿಗೆ ಈ ಸುಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳೋಣ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಭಾರತವು ಗಣರಾಜ್ಯವಾಯಿತು. ನಂತರ ನಿರ್ದಿಷ್ಟ ಪ್ರದೇಶದಲ್ಲಿ ಮಾತನಾಡುವ ಭಾಷೆಯ ಆಧಾರದ ಮೇಲೆ ದೇಶದಲ್ಲಿ ವಿವಿಧ ಪ್ರಾಂತ್ಯಗಳನ್ನು ರಚಿಸಿ ರಚನೆಯಾದವು. ಇದು ಮೈಸೂರು ರಾಜ್ಯಕ್ಕೆ ಜನ್ಮ ನೀಡಿತು. ನವೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತಾರರಂದು ಮೈಸೂರು ಸಂಸ್ಥಾನವು ಇಂದಿನ ಮೈಸೂರು ಸಂಸ್ಥಾನದ ಬಹುತೇಕ ಪ್ರದೇಶವನ್ನು ಒಳಗೊಂಡಿತ್ತು. ಉತ್ತರ ಕರ್ನಾಟಕದ ಜನರು ಮೈಸೂರು ಹೆಸರನ್ನು ಉಳಿಸಿಕೊಳ್ಳಲು ಒಲವು ತೋರಲಿಲ್ಲ. ಏಕೆಂದರೆ ಇದು ಹಿಂದಿನ ಸಂಸ್ಥಾನದ ಮತ್ತು ಹೊಸ ರಾಜ್ಯದ ದಕ್ಷಿಣ ಪ್ರದೇಶಗಳೊಂದಿಗೆ ನಿಕಟ ಸಂಬಂಧ ಹೊಂದಿತ್ತು. ಈ ಹಿನ್ನೆಲೆಗಳಿಂದ ರಾಜ್ಯದ ಹೆಸರನ್ನು ಕರ್ನಾಟಕ ಎಂದು ನವೆಂಬರ್ ಒಂದರಂದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಂದು ಬದಲಾಯಿ ಬದಲಾಯಿಸಲಾಯಿತು. ಈ ಮಹತ್ವದ ನಿರ್ಧಾರ ತೆಗೆದುಕೊಂಡಾಗ ದೇವ ದೇವರಾಜ್ ಅರಸುರವರು ರಾಜ್ಯದ ಮುಖ್ಯಮಂತ್ರಿಯಾಗಿದ್ದರು. ನವೆಂಬರ್ ಒಂದರಂದು ರಾಜ್ಯದಾದ್ಯಂತ ರಾಜ್ಯೋತ್ಸವ ದಿನವನ್ನು ಕೆಂಪು ಮತ್ತು ಹಳದಿ ಕನ್ನಡ ಧ್ವಜದ ಮೂಲಕ ರಾಜ್ಯದಾದ್ಯಂತ ಅತ್ಯಂತ ಸಂತೋಷ ಮತ್ತು ಸಡಗರದಿಂದ ಆಚರಿಸಲಾಗುತ್ತದೆ. ಕನ್ನಡ ಗೀತೆ ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ ಹಾಡುವುದರೊಂದಿಗೆ ಇಡೀ ರಾಜ್ಯವು ಈ ದಿನದಂದು ಕನ್ನಡದ ಹಬ್ಬವನ್ನು ಆಚರಣೆ ಮಾಡುತ್ತಿದೆ. ನಾವು ಕೇವಲ ನವೆಂಬರ್ ಕನ್ನಡಿಗರಾಗದೆ ಕನ್ನಡ ನಾಡಿನ ಜವಾಬ್ದಾರಿಯುತ ಪ್ರಜೆಗಳಾಗಿ ಕನ್ನಡದಲ್ಲೇ ಮಾತನಾಡುತ್ತೇನೆ, ಬರೆಯುತ್ತೇನೆ, ನಿತ್ಯ ವ್ಯವಹಾರದಲ್ಲಿ ಕನ್ನಡವನ್ನೇ ಬಳಸುತ್ತೇನೆ. ಕನ್ನಡ ನುಡಿ, ಸಂಸ್ಕೃತಿ, ಪರಂಪರೆ ಉಳಿಸಲು ಸದಾ ಬದ್ಧನಾಗಿರುತ್ತೇವೆ ಎಂದು ಇದೇ ವೇಳೆ ನಿಶ್ಚಯಿಸೋಣ. ಧನ್ಯವಾದಗಳು.
ಗೌರವಾನ್ವಿತ ಶಿಕ್ಷಕರು, ಶಿಕ್ಷಕಿಯರು, ಪ್ರೀತಿಯ ಸಹಪಾಠಿಗಳೆಲ್ಲರಿಗೂ ಶುಭೋದಯ. ನಾವು ನಾ ಸೇರಿರುವ ಇಲ್ಲಿ ಸೇರಲು ಪ್ರಮುಖ ಕಾರಣ ನೂರ ಮೂವತ್ತೆರಡನೇ ಮಕ್ಕಳ ದಿನಾಚರಣೆ ಹಾಗೂ ಜವಾಹರ್ಲಾಲ್ ರವರ ಜನ್ಮ ದಿನಾಚರಣೆಗಾಗಿ. ಇಂದು ನಾನು ಈ ಆಚರಣೆ ಕುರಿತು ತಿಳಿದಿರುವ ಒಂದೆರಡು ಮಾತುಗಳನ್ನು ಹೇಳಲು ಬಯಸುತ್ತೇನೆ.
ಭಾರತ್ ಭಾರತದಲ್ಲಿ ಮಕ್ಕಳ ದಿನಾಚರಣೆಯನ್ನು ಪ್ರತಿ ವರ್ಷ ನವೆಂಬರ್ ಹದಿನಾಲ್ಕರಂದು ಆಚರಣೆ ಮಾಡಲಾಗುತ್ತದೆ. ಇದರ ಇತಿಹಾಸ ನೋಡುವುದಾದರೆ ಸಾವಿರದ ಒಂಬೈನೂರ ಐವತ್ತಾರರ ಹಿಂದಿನದು. ನವೆಂಬರ್ ಹದಿನಾಲ್ಕರಂದು ಮಕ್ಕಳ ದಿನ ಆಚರಣೆ ಮಾಡುವ ಮೂಲಕ ಅವರ ಹಕ್ಕುಗಳು, ಆರೈಕೆ ಮತ್ತು ಶಿಕ್ಷಣದ ಬಗ್ಗೆ ಜಾಗೃತಿ ಮೂಡಿಸುವುದು ಸಹ ಒಂದು ಉದ್ದೇಶ. ಭಾರತದಲ್ಲಿ ಮೊದಲಿಗೆ ನವೆಂಬರ್ ಇಪ್ಪತ್ತರಂದು ಮಕ್ಕಳ ದಿನಾಚರಣೆ ಆಚರಿಸಲಾಗುತ್ತಿತ್ತು. ಕಾರಣ ವಿಶ್ವಸಂಸ್ಥೆಯು ಸಾರ್ವತ್ರಿಕ ಮಕ್ಕಳ ದಿನ ಎಂದು ಈ ದಿನಾಂಕವನ್ನು ಘೋಷಿಸಿತು. ಆದರೆ ಜವಾಹರ್ಲಾಲ್ ನೆಹರೂರವರ ಮರಣದ ನಂತರ ಅವರ ಜನ್ಮದಿನದ ಸವಿನೆನಪಿಗಾಗಿ ನವೆಂಬರ್ ಹದಿನಾಲ್ಕರಂದು ಭಾರತದ ಮಕ್ಕಳ ದಿನಾಚರಣೆ ಆಚರಿಸಲಾಗುತ್ತದೆ. ಸ್ವತಂತ್ರ ಭಾರತದ ಮೊದಲ ಪ್ರಧಾನಮಂತ್ರಿಯಾದ ಜವಾಹರ್ಲಾಲ್ ನೆಹರೂರವರು ಸಾವಿರದ ಒಂಬೈನೂರ ನಲವತ್ತೇಳರಿಂದ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರವರೆಗೆ, ಅಂದರೆ ಮರಣದವರೆಗೂ ಭಾರತದ ಪ್ರಧಾನಿಯಾಗಿ ಸೇವೆ ಸಲ್ಲಿಸುತ್ತಿದ್ದರು. ಮಕ್ಕಳು ಪ್ರೀತಿಯಿಂದ ಚಾಚಾ ನೆಹರು ಎಂದು ಕರೆಯುತ್ತಿದ್ದರು. ದೇಶದ ಮಕ್ಕಳಿಗೆ ಅಗತ್ಯ ಶಿಕ್ಷಣವನ್ನು ಪೂರೈಸಬೇಕೆಂಬುದು ಅವರ ಧ್ಯೇಯವಾಗಿತ್ತು. ಆದ್ದರಿಂದ ಅವರ ಸವಿನೆನಪಿಗಾಗಿ ಅವರ ಜನ್ಮದಿನದಂದೇ ಮಕ್ಕಳ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ.
ಹೇಳಿ.
ಈ ದಿನದಂದು ಭಾರತಾದ್ಯಂತ ಮಕ್ಕಳಿಗೆ ಅನೇಕ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತದೆ.
ಇದು ಸ್ವಲ್ಪ ಪ್ರೋಗ್ರಾಮ್ ಇತ್ತು, ಫೋನ್ ಮಾಡ್ತೀನಿ ಹಂಗೆ. ಫೋನ್ ಮಾಡ್ತೀನಿ ನಾನು ಒಂದು ಐದು ನಿಮಿಷ.
ಮಕ್ಕಳ ನೆಚ್ಚಿನ ಚಾಚಾ ಜವಾಹರ್ಲಾಲ್ ನೆಹರೂರವರು "ಟುಮಾರೋ is your" ಎಂದು ಮಕ್ಕಳಿಗೆ ಯಾವಾಗಲೂ ಹೇಳುತ್ತಿದ್ದರು. ಇದರ ಅರ್ಥ ನಾಳೆ ನಿಮ್ಮದು ಎಂದು. ಭಾರತದ ತರುಣ ಪೀಳಿಗೆಯನ್ನು ಉದ್ದೇಶಿಸಿ ಅವರು ಹೀಗೆ ನುಡಿದರು. ಭಾರತದ ಸ್ವಾತಂತ್ರ್ಯಕ್ಕೆ ಹೋರಾಡಿದ ಪ್ರಮುಖ ನಾಯಕರಲ್ಲಿ ಇವರು ಒಬ್ಬರಾಗಿದ್ದಾರೆ. ದೇಶದ ಪ್ರಪ್ರಥಮ ಪ್ರಧಾನಿಯಾಗಿ ಇವರ ಜೀವನ ಆದರ್ಶವಾಗಿದೆ. ಸ್ನೇಹಿತರೆ, ಇದಿಷ್ಟು ಮಕ್ಕಳ ದಿನಾಚರಣೆಯ ಇತಿಹಾಸ.
ಅವ್ರ ತಾಯಿ ಮೇಲೆ ತುಂಬ ಕೋಪ ಬಂದ್ಬಿಟ್ಟಿರುತ್ತೆ. ಎಲ್ಲ ಅಮ್ಮಂದ್ರು ಜೊತೆ ಜಗಳ ಆಡ್ತೀರಲ್ವಾ? ಆಡಲ್ವಾ? ಒಳ್ಳೆ ಮಕ್ಕಳು. ಹೀಗೆ ಕೋಪ ಬಂದಿರುತ್ತೆ, ಅಮ್ಮಂಗೆ ಹೇಳ್ತಾನೆ, ಅಮ್ಮ ನಾನು ನಿನ್ನ ದ್ವೇಷಿಸ್ತೀನಿ ದ್ವೇಷಿಸ್ತೀನಿ ಅಂತ ಹೇಳ್ಬಿಟ್ಟು ತುಂಬ ಕೋಪದಿಂದ ಕಿರ್ಚ್ಕೊಂಡು ಹೆದರ್ಕೊಂಡು, ಇನ್ನೇನು ಅಮ್ಮ ಹೊಡೆದು ಬಿಡ್ತಾಳೆ ಅಂತ ಹೆದರ್ಕೊಂಡು ಮನೆ ಬಿಟ್ಟು ಓಡೋಗ್ತಾನೆ. ಒಂದು ಕಣಿವೆಗೆ ಹೋಗ್ತಾನೆ. ಸುಮತಿ ಅವರು ಬಂದಿದ್ದಾರೆ ಇನ್ನರ್ ವೀಲ್ ಕ್ಲಬ್ ಆಫ್ ಮೈಸೂರಿಂದ, ಅವ್ರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕೋಪ ಮಾಡಿಕೊಂಡು ಅವನೊಂದು ಕಣಿವೆಗೆ ಹೋಗಿ ಜೋರಾಗಿ ಕಿರ್ಚ್ಕೋತಾನೆ, ಅಲ್ಲಿ ಯಾರೂ ಇರೋದಿಲ್ಲ. ನಾನು ದ್ವೇಷಿಸ್ತೀನಿ ನಾನು ದ್ವೇಷಿಸ್ತೀನಿ ಅಂತ ಅಲ್ಲಿ ಕಿರ್ಚ್ಕೋತಾನೆ. ಆವಾಗ ಪ್ರತಿಧ್ವನಿ ಬರುತ್ತೆ. ಅವ್ನು ಏನು ಕಿರ್ಚಿರ್ತಾನೋ ಅದೇ ವಾಪಸ್ ಪ್ರತಿಧ್ವನಿ ಕೇಳಿಸುತ್ತೆ. ಪ್ರತಿಧ್ವನಿ ಅಂದರೆ ಗೊತ್ತಾ? ಅವನು ಅವನ ಜೀವನದಲ್ಲಿ ಆ ಪ್ರತಿಧ್ವನಿನ ಅಂದರೆ ಏನು ಅಂತಾನೆ ಗೊತ್ತಿರಲ್ಲ, ಅವನಿಗೆ ಭಯ ಆಗುತ್ತೆ. ಭಯ ಆಗ್ಬಿಟ್ಟು ಪುನಃ ಮನೆಗೆ ವಾಪಸ್ ಓಡ್ ಬರ್ತಾನೆ ಅಮ್ಮನ ಹತ್ರ ರಕ್ಷಣೆಗಾಗಿ. ಬಂದು ಹೇಳ್ತಾನೆ, ಅಮ್ಮ ಆ ಕಣಿವೆ ಹತ್ರ ಒಬ್ಬ ಕೆಟ್ಟ ಹುಡುಗ ಇದ್ದಾನಮ್ಮ, ಅವನು ದ್ವೇಷಿಸ್ತೀನಿ ದ್ವೇಷಿಸ್ತೀನಿ ಅಂತ ಹೇಳ್ತಾ ಇದ್ದಾನೆ ಅಂತ. ಅಮ್ಮಂಗೆ ಆವಾಗ ಅರ್ಥ ಆಗುತ್ತೆ. ಅವನು ಹೇಳ್ತಾಳೆ, ಸರಿ ಹೋಗ್ಬಿಟ್ಟು ಹೇಳು, ನಾನು ಪ್ರೀತಿಸ್ತೀನಿ ಅಂತ. ಸರಿ ಅಂತ ಹೇಳ್ಬಿಟ್ಟು ಅವನು ಅದನ್ನೇ ಹೋಗಿ ಹೇಳ್ತಾನೆ. ಏನು ಕೇಳಿಸುತ್ತೆ? ಅವನು ಹೇಳಿದ್ದು ಪ್ರೀತಿಸ್ತೀನಿ ಅಂತ ಅದೇ ವರ್ಡು ಅವನಿಗೆ ಕೇಳಿಸುತ್ತೆ. ಹಾಗಾಗಿ ಅವನಿಗೆ ಅವತ್ತು ಅರ್ಥ ಆಗುತ್ತೆ, ನಾವು ಏನು ಕೊಡ್ತೀವೋ ಅದು ನಮಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾವು ಒಂದು ಸಣ್ಣ ಕೆಲಸ, ಒಳ್ಳೆ ಕೆಲಸ ಮಾಡಿದ್ರೆ ಅದ್ರ ನೂರು ಪಟ್ಟು ನಮಗೆ ವಾಪಸ್ ಸಿಗುತ್ತೆ. ನಾವು ಕೆಟ್ಟವ್ರ ಜೊತೆಗೆ ಸೇರ್ಕೊಂಡ್ರೆ ಕೆಟ್ಟ ಕೆಲಸವನ್ನೇ ಮಾಡ್ತಾ ಇರ್ತೀವಿ, ಒಳ್ಳೆಯವ್ರ ಜೊತೆಗೆ ಸೇರ್ಕೊಂಡ್ರೆ ಒಳ್ಳೆ ಕೆಲಸವನ್ನೇ ಮಾಡ್ತೀವಿ. ಒಳ್ಳೆ ಕೆಲಸ ಸಣ್ಣದಾಗಿರಲಿ ದೊಡ್ಡದಾಗಿರಲಿ, ಸಣ್ಣದೇ ಮಾಡ್ತಾ ಇದ್ರೆ ಅದ್ರ ದುಪ್ಪಟ್ಟ ನಮಗೆ ವಾಪಸ್ ಬರುತ್ತೆ, ಒಳ್ಳೇದೇ ನಮ್ಗೆ ಆಗ್ತಾ ಇರುತ್ತೆ. ಹಾಗಾಗಿ ನಾವು ನೋಡೋ ದೃಷ್ಟಿ ಹೇಗೆ, ಒಳ್ಳೇದನ್ನೇ ನೋಡ್ತಾ ಇದ್ರೆ ಒಳ್ಳೇದೇ ಆಗ್ತಾ ಇರುತ್ತೆ, ಕೆಟ್ಟದನ್ನ ನೋಡಿದ್ರೆ ಕೆಟ್ಟದೇ ಆಗ್ತಾ ಇರುತ್ತೆ. ಹಾಗೆ ಇನ್ನೊಂದು ಚಿಕ್ಕ ಕತೆ ಹೇಳ್ಬಿಡ್ತೀನಿ ಈ ಸಂದರ್ಭದಲ್ಲಿ. ಒಬ್ಬ ಹಿರಿಯ ಹಳ್ಳಿಯಿಂದ ಹೊರಗೆ ಕೂತಿರ್ತಾನೆ. ಅಷ್ಟೊತ್ತಿಗೆ ಅಲ್ಲಿ ಒಬ್ಬ ಬಂದು ಕೇಳ್ತಾನೆ ಅವನಿಗೆ, ನಾನು ನಿಮ್ಮೂರಿಗೆ ಬರಬೇಕು ಅಂತ ಇದ್ದೀನಿ, ಇಲ್ಲೇ ನೆಲೆಸ್ಬೇಕು ಅಂತ ಇದ್ದೀನಿ, ನಿಮ್ಮೂರಿನ ಜನ ಹೇಗಿದ್ದಾರೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಅವನು ಹೇಳ್ತಾನೆ, ನಿಮ್ಮೂರಿನ ಜನ ಹೆಂಗಿದ್ದಾರೆ ಹೇಳು ಅಂತ. ಅವನು ಹೇಳ್ತಾನೆ, ಅಯ್ಯೋ ನಮ್ಮೂರಿನ ಜನ ಎಲ್ಲ ತುಂಬ ಕೆಟ್ಟವರು, ಕ್ರೂರಿಗಳು, ಒಳ್ಳೆತನ ಅನ್ನೋದು ಇಲ್ಲವೇ ಇಲ್ಲ, ಸುಳ್ಳುಗಾರರು, ದಗೆಗಾರರು, ವಂಚಗಾರರು ಅಂತೆಲ್ಲ ಹೇಳ್ತಾನೆ. ಅದಕ್ಕೆ ಇವನು ಹೇಳ್ತಾನೆ, ಸರಿ ಹಾಗಾದ್ರೆ ನಮ್ಮೂರಲ್ಲೂ ಅಂಥವರೇ ಇರೋದು, ನಮ್ಮೂರಲ್ಲೂ ಯಾರು ಒಳ್ಳೆಯವರಿಲ್ಲ, ಎಲ್ಲ ಕೆಟ್ಟವರೇ ಇರೋದು ಅಂತ. ಇನ್ನೊಂದು ಸ್ವಲ್ಪ ಹೊತ್ತಾಗುತ್ತೆ, ಮತ್ತೊಬ್ಬ ಬರ್ತಾನೆ ಅದೇ ಥರ ಬಂದ್ಬಿಟ್ಟು ಕೇಳ್ತಾನೆ ಈ ವಯಸ್ಸಾದವನ್ನ, ನಿಮ್ಮೂರಲ್ಲಿ ಯಾವ ಥರ ಜನ ಇದ್ದಾರೆ, ನಾನು ಬಂದು ನೆಲೆಸ್ಬೇಕು ಅಂತ ಇದ್ದೀನಿ ಅಂತ. ಮತ್ತೆ ಅದೇ ಪ್ರಶ್ನೆನ ಕೇಳ್ತಾನೆ, ನಿಮ್ಮೂರಲ್ಲಿ ಎಂಥ ಜನ ಇದ್ದಾರೆ ಅಂತ. ಅದಕ್ಕೆ ಅವನು ಉತ್ತರ ಕೊಡ್ತಾನೆ, ನಮ್ಮೂರಲ್ಲಿ ಎಲ್ಲ ಒಳ್ಳೆಯವರೇ ಇರೋದು, ತುಂಬ ಕನಿಕರ ಇರೋವಂಥವ್ರು, ತುಂಬ ಒಳ್ಳೆ ಜನಗಳು, ತುಂಬ ಸಹಾಯ ಮಾಡುವಂಥವ್ರು ಇದ್ದಾರೆ ಅಂತ. ಆಗ ಅವನು ಹೇಳ್ತಾನೆ, ನಮ್ಮೂರಲ್ಲೂ ಅಂಥವರೇ ಇರೋದು, ನಮ್ಮೂರಲ್ಲೂ ಎಲ್ಲ ಒಳ್ಳೆಯವರೇ ಇರೋದು. ಹಾಗಾಗಿ ಹೇಳ್ತಾರೆ, ನಾವು ಪ್ರಪಂಚವನ್ನು ನಾವು ಹೇಗೆ ನೋಡ್ತೀವೋ ಹಾಗೆ ನಮಗೆ ಕಾಣಿಸುತ್ತೆ. ಬರೀ ಕೆಟ್ಟವ್ರನ್ನೇ ಇದ್ದಾರೆ ಅಂತ ನಾವು ಕೆಟ್ಟ ದೃಷ್ಟಿಯಿಂದನೇ ನೋಡ್ತಾ ಇದ್ರೆ ನಮಗೆ ಕಾಣಿಸೋರು ಕೆಟ್ಟವರೇ ಆಗಿರ್ತಾರೆ. ಒಳ್ಳೆ ದೃಷ್ಟಿಯಿಂದ ನೋಡಿ ನಾವು ಎಲ್ಲರೂ ಒಳ್ಳೆ ರೀತಿ ನೋಡಿದ್ರೆ ನಮಗೆ ಸಿಗೋವಂಥವ್ರು ಯಾರಿರ್ತಾರೆ? ಒಳ್ಳೆಯವರೇ ಇರ್ತಾರೆ. ಹಾಗಾಗಿ ಒಳ್ಳೆತನವನ್ನು ಬೆಳೆಸ್ಕೋಬೇಕು. ಚಿಕ್ಕ ಚಿಕ್ಕ ಸಹಾಯ ಆದರೂ ಮಾಡಿಕೊಂಡು ಬರ್ತಾ ಇದ್ರೆ ನಮ್ಮ ಜೀವನ ಸಾರ್ಥಕವಾಗ್ತಾ ಇರುತ್ತೆ. ಹಾಗಾಗಿ ಒಳ್ಳೆಯವರಾಗೋಣ. ಮಕ್ಕಳು ಎಲ್ಲ ನಿಮ್ಮ ತಂದೆ ತಾಯಿಗಳಿಗೆ ಕೀರ್ತಿಗಳನ್ನ ತರಲಿ ತನ್ನಿ ಅಂತ ಹೇಳಿ ಆಶಿಸ್ತಾ ನನ್ನ ಒಂದು ಸಣ್ಣ ಭಾಷಣವನ್ನು ಮುಗಿಸ್ತಾ ಇದ್ದೇನೆ. Thank you.
One two three, one two three, ನಮ್ಮ ಬಾವುಟದ ಬಣ್ಣ three. One two three, one two three, ನಮ್ಮ ಭಾರತದ ಧರ್ಮ three. We are the children, we are the nation, we are the children, we are the nation. ಜಾತಿ ನೂರು ನೀತಿ ಒಂದೇ ಈ ಶಾಲೆಯಲ್ಲಿ. Four five six, four five six, ನಮ್ಮ ಭೂಮಿಗೆ ಋತುಗಳು six. Four five six, four five six, ಎಲ್ಲ ಭಾಷೆಗಳು ಇದರಲ್ಲಿ mix. We are the language, we are the courage, we are the language, we are the courage. ಭಾಷೆ ನೂರು ಭಾವ ಒಂದೇ ಈ ಶಾಲೆಯಲ್ಲಿ. Seven eight nine, seven eight nine, ನಮ್ಮ ಲೋಕದ ಗ್ರಹಗಳು nine. Seven eight nine, seven eight nine, ಹಗಲು ನಕ್ಕರೆ future fine. We are the nature, we are the future, we are the nature, we are the future. ದೃಷ್ಟಿ ನೂರು ಸೃಷ್ಟಿ ಒಂದೇ ಈ ಶಾಲೆಯಲ್ಲಿ.
ಸ್ವತಂತ್ರ ಬಾನಿನಲ್ಲಿ ಹಾರಾಡೋ ರಂಗಿನ ಬಾವುಟವೇ. ಓ ಲ ಲ ಲ ಲ ಲ ಲ ಲ ಲ ಲ. ಅಶೋಕ ಭೂಮಿಯಲ್ಲಿ ಹಾರಾಡಿ ಶಾಂತಿಯ ಸೂಚಿಸುವೆ. ಓ ಲ ಲ ಲ ಲ ಲ ಲ ಲ ಲ. ಜನನಿ ಜನ್ಮಭೂಮಿ ಭರತ ಮಾತೆ, ನಮಗೆ ನೀನೇ ತಾಯಿ ತಂದೆ. ಹಿಂದೂ ಕ್ರೈಸ್ತ ಮುಸ್ಲಿಂ ಬೌದ್ಧ ಜೈನ ಎಲ್ಲ ಒಂದೇ ನಿನ್ನ ಮುಂದೆ. ಜಯ ಭಾರತಾಂಬೆ, ಜಯ ಭಾರತಾಂಬೆ, ಜಯ ಭಾರತಾಂಬೆಗೆ ಜಯ ಜಯ ಜಯ
ಎಲ್ಲ ಎಲ್ಲ ವಿಷಯದಲ್ಲೂ.